ನಮ್ಮ ಮೈಸೂರಿನ ಹೆಮ್ಮೆ, ನಮ್ಮ ಮೈಸೂರಿನ ಅಸ್ಮಿತೆ.
ಶ್ರೀಮಹಾಗಣಪತಿಂ ಭಜೇಹಂ.
ಈ ಒಂದು ಕೀರ್ತನೆಯನ್ನ ಕೇಳೋದಕ್ಕೆ ಒಂಥರ ಮೈ ರೋಮಾಂಚನ ಅಂತ.
ಶ್ರೀವಿದ್ಯಾಚಿತ್ಪ್ರಭಾನಂದರಾಜಯೋಗೀಂದ್ರವಂದಿತಂ.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕ Youtube ಚಾನೆಲ್ಗೆ ಸ್ವಾಗತ. ತಮಗೆಲ್ಲ ಗೊತ್ತು, ಈಗಾಗಲೇ ಭಾದ್ರಪದ ಮಾಸ ಮುಕ್ತಾಯವಾಗಿ ಇನ್ನೇನು ಆಶ್ವಯುಜ ಮಾಸಕ್ಕೆ ದಿನಗಣನೆ ಆರಂಭವಾಗಿದೆ. ಆಶ್ವಯುಜ ಮಾಸದ ಶುದ್ಧ ಪ್ರತಿಪದೆಯೆಂದು ಪಾಡ್ಯ ಅಂತ ಹೇಳಿದ್ರೆ ನವರಾತ್ರಿ ದಸರಾ ಆರಂಭದ ದಿನ ಅದು. ಅವತ್ತಿನಿಂದ ಸತತ ಒಂಬತ್ತು ದಿನಗಳ ಕಾಲ ದೇವಿ ಆರಾಧನೆಗೆ ಬಹಳ ಸೂಕ್ತವಾದ ಕಾಲ, ಪ್ರಶಸ್ತವಾದ ಕಾಲ ಅಂತ ಹೇಳಿಬಿಟ್ಟು ಶತಮಾನಗಳಿಂದ ಈ ಒಂದು ಸಂದರ್ಭದಲ್ಲಿ ದೇವಿ ಆರಾಧನೆಯನ್ನು ಅನೂಚಾನವಾಗಿ ನಡೆಸ್ಕೊಂಡು ಬರ್ತಾ ಇದೆ. ಇದು ಭಾರತದ ಉದ್ದಗಲಕ್ಕೂ ಈ ಒಂದು ಆಚರಣೆ ನಡೀತಾ ಇದೆ, ನಡ್ಕೊಂಡೇ ಬಂದಿದೆ. ಈಗ ಮೈಸೂರಿನಲ್ಲಿ ಇತ್ತೀಚಿನ ಶತಮಾನಗಳಲ್ಲಿ ಅಂತ ಹೇಳಿದ್ರೆ ಸಾವಿರದ ಆರುನೂರ ಹತ್ತರಿಂದ ರಾಜ ಒಡೆಯರವರು, ಅವರು ಅದಕ್ಕಿಂತ ಮುಂಚೆ ಅವರು ಪ್ರೇರೇಪಣೆಗೊಂಡಿದ್ದು ವಿಜಯನಗರ ಸಾಮ್ರಾಜ್ಯದಲ್ಲಿ ನಡೆಯುತ್ತಿದ್ದ ಅದ್ಧೂರಿ ಏನು ದಸರಾ ಆಚರಣೆಯನ್ನು ಕಂಡು ಅವರು ಅದರಿಂದ ಪ್ರೇರೇಪಣೆಗೊಂಡು ಅವರು ಶ್ರೀರಂಗಪಟ್ಟಣದಲ್ಲಿ ಮೊಟ್ಟ ಮೊದಲ ಬಾರಿಗೆ mysuru ಸಂಸ್ಥಾನದ ವತಿಯಿಂದ ದಸರಾ ಆಚರಣೆಯನ್ನು ಪ್ರಾರಂಭಿಸಿದ್ರು ಅಂತ ಹೇಳ್ತಾರೆ. ದಸರಾ ಆಚರಣೆ ಆ ಕಾಲದಲ್ಲಿ ಶ್ರೀರಂಗನಾಥ ಸ್ವಾಮಿ ದೇವಾಲಯದ ಮುಂಭಾಗದಲ್ಲಿ ಸಂಸ್ಕೃತಿ, ಕಲೆ ಹೀಗೆ ಎಲ್ಲ ಪ್ರಕಾರದ ಉತ್ಸವಗಳನ್ನು ಆ ನಡೆಸುವುದು ಮತ್ತು ಸೈನಿಕರಿಂದ ಕವಾಯತು ಇವೆಲ್ಲವೂ ಕೂಡ ಆ ಒಂದು ದಸರೆಯ ಏನು ಪ್ರಮುಖ ಅಂಶವಾಗಿರ್ತಾ ಇತ್ತು. ನಂತರ ಅದು ರಾಜ ಒಡೆಯರಿಂದ ಹಾಗೆ ಮುಂದುವರಿತಾ ಬಂದು ಚಾಮರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು, ಕೊನೆಗೆ ಜಯಚಾಮರಾಜೇಂದ್ರ ಒಡೆಯರ್ ಇವರ ಇಲ್ಲಿಯವರೆಗೂ ಅಂತ ಹೇಳಿದ್ರೆ ಜಯಚಾಮರಾಜೇಂದ್ರ ಒಡೆಯರ್ ಅವರು ಅವರ ಒಂದು ರಾಜಸತ್ತೆ ಕೊನೆಗೊಳ್ಳುವವರೆಗೆ, ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಯಾವಾಗ ನಮಗೆ ಸ್ವಾತಂತ್ರ್ಯ ದೊರೆಯಿತು ಅಲ್ಲಿಯವರೆಗೂ ಕೂಡ ಮೈಸೂರಿನಲ್ಲಿ ಅದ್ಧೂರಿ ದಸರೆಯ ಆಚರಣೆ ರಾಜರ ಒಂದು ಆಶ್ರಯದಲ್ಲಿ ನಡೀತಾ ಇತ್ತು. ತದನಂತರದಿಂದ ಸರ್ಕಾರದ ಒಂದು ಆಶ್ರಯದಲ್ಲಿ ನಾಡ ಹಬ್ಬವಾಗಿ ದಸರೆಯ ಆಚರಣೆ ಮುಂದುವರೆದಿದೆ. ಈಗ ನಾವು ಈ ಒಂದು ಸಂದರ್ಭದಲ್ಲಿ ಯಾವಾಗಲೂ ತಮಗೆ ಈಗಾಗಲೇ ಹೇಳಿದ ಹಾಗೇನೆ ದೇವಿ ಆರಾಧನೆಗೆ ಪ್ರಾಶಸ್ತ್ಯ ನವರಾತ್ರಿಯಲ್ಲಿ ಅಂಥೇಳಿ. ಸೊ ಈ ಒಂದು ಸಂದರ್ಭದಲ್ಲಿ ನಾವು ಕೆಲವು ದೇವಿ ಕೀರ್ತನೆಗಳನ್ನು ಏನು ಕೇಳೋಣ, ಕೇಳಿ ಆನಂದಿಸೋಣ ಅಂತ ಹೇಳಿಬಿಟ್ಟು ನಮ್ಮ ಸ್ಟುಡಿಯೋಗೆ ನಾವು ಆಹ್ವಾನಿಸಿದ್ದೀವಿ ಕುಮಾರಿ ರಶ್ಮಿ ಆರ್ ಕೆ. ಇವರು ಭಾರತೀಯ ವಿಜ್ಞಾನ ಮಂದಿರ ಅಂತ ಹೇಳಿದ್ರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಭೌತಶಾಸ್ತ್ರ ವಿಭಾಗದಲ್ಲಿ ಟೀಚಿಂಗ್ ಅಸಿಸ್ಟೆಂಟ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರು ಕೇವಲ ವಿಜ್ಞಾನ ವಿಭಾಗದಲ್ಲಿ ಮಾತ್ರ ಉನ್ನತ ಒಂದು ಅಭ್ಯಾಸ ಮಾಡ್ತಾ ಇಲ್ಲ, ಇವರು ಈಗಾಗಲೇ ಸಂಗೀತದಲ್ಲಿ ನಾಲ್ಕನೇ ವಯಸ್ಸಿನಿಂದಾನೇ ಇವರು ಸಂಗೀತದ ಅಭ್ಯಾಸದಲ್ಲಿ ತೊಡಕೊಂಡು ಸೀನಿಯರ್ ಗ್ರೇಡ್ನೂ ಕೂಡ ಮುಗ್ ಮುಗಿಸಿದ್ದಾರೆ, ಇವರು ಪೂರೈಸಿದ್ದಾರೆ. ಇವರ ಒಂದು ಸುಶ್ರಾವ್ಯ ಕಂಠದಲ್ಲಿ ಇವತ್ತು ದೇವಿಗೆ ಸಂಬಂಧಿಸಿದ ಸಾಕಷ್ಟು ಗೀತನೆಗಳನ್ನು, ಕೀರ್ತನೆಗಳನ್ನು ಕೇಳೋಣ ಬನ್ನಿ. ಮೊದಲನೆಯದಾಗಿ ಮಹಾಗಣಪತಿಯ ಸ್ತುತಿಯೊಂದಿಗೆ ನಾವು ಇದನ್ನು ಪ್ರಾರಂಭಿಸೋಣ, ಈ ಒಂದು ನಮ್ಮ ವಿಶೇಷ ಕಾರ್ಯಕ್ರಮವನ್ನು.
ನಾನು ಜಯಚಾಮರಾಜೇಂದ್ರ ಒಡೆಯರ್ ಅವರ ರಚನೆಯಲ್ಲಿರುವಂಥ ಶ್ರೀ ಮಹಾಗಣಪತಿ ಭಜೇಹಂ ಅನ್ನುವಂಥ ಅಠಾಣ ರಾಗದಲ್ಲಿರುವಂತಹ ಒಂದು ಕೀರ್ತನೆಯಿಂದ ಪ್ರಾರಂಭ ಮಾಡಬೇಕು ಅಂತಿದ್ದೀನಿ.
ಓ, ಬಹಳ ಒಳ್ಳೆಯದು. ನಮ್ಮ ಕರ್ನಾಟಕದ ಮೈಸೂರಿನ ಪ್ರಮುಖ ವಾಗ್ಗೇಯಕಾರರಲ್ಲಿ ಶ್ರೀ ಜಯಚಾಮರಾಜ ಒಡೆಯರ್ ಅವರು ಪ್ರಮುಖರು. ನೋಡಿ, ಒಬ್ಬ ಮಹಾರಾಜ, ಹಾಗೆ ಸ್ವಾತಿ ತಿರುನಾಳರು ಕೂಡ ವಾಗ್ಗೇಯಕಾರರಾಗೇ ಅವರು ಹೆಸರು ಪಡೆದವರು. ನಮ್ಮ ಮೈಸೂರಿನ ಹೆಮ್ಮೆ, ನಮ್ಮ ಮೈಸೂರಿನ ಅಸ್ಮಿತೆ ಶ್ರೀ ಏನು ಜಯಚಾಮರಾಜೇಂದ್ರ ಒಡೆಯರ್ ಅವರ ಒಂದು ರಚನೆಯಿಂದ ತಾವು ಈ ಒಂದು ಕಾರ್ಯಕ್ರಮನ ಪ್ರಾರಂಭಿಸಿರೋದು ನಿಜವಾಗ್ಲೂ ಇದು ಶುಭಾರಂಭ. ತಾವು ದಯಮಾಡಿ ಹಾಡಿ ಅಂತ ಕೇಳ್ಕೊಳ್ತೀನಿ.
ಶ್ರೀ ಮಹಾಗಣಪತಿಂ ಭಜೇಹಂ, ಶ್ರೀ ಮಹಾಗಣಪತಿಂ ಭಜೇಹಂ, ಶಿವಾತ್ಮಜಂ ಷಣ್ಮುಖಾಗ್ರಜಂ, ಶ್ರೀ ಮಹಾಗಣಪತಿಂ ಭಜೇಹಂ, ಶಿವಾತ್ಮಜಂ ಷಣ್ಮುಖಾಗ್ರಜಂ, ಶ್ರೀ ಮಹಾಗಣಪತಿಂ ಭಜೇಹಂ. ಕಾಮೇಶನಯನಾಹ್ಲಾದಕಂ ನಾಗಲಿಂಗವರಪುತ್ರಂ, ಕಾಮೇಶನಯನಾಹ್ಲಾದಕಂ ನಾಗಲಿಂಗವರಪುತ್ರಂ, ಶ್ರೀವಿದ್ಯಾಚಿತ್ಪ್ರಭಾನಂದರಾಜಯೋಗೀಂದ್ರವಂದಿತಂ, ಶ್ರೀವಿದ್ಯಾಚಿತ್ಪ್ರಭಾನಂದರಾಜಯೋಗೀಂದ್ರವಂದಿತಂ, ಶ್ರೀಮಹಾಗಣಪತಿಂ ಭಜೇಹಂ ಶಿವಾತ್ಮಜಂ ಷಣ್ಮುಖಾಗ್ರಜಂ, ಶ್ರೀಮಹಾಗಣಪತಿಂ ಭಜೇಹಂ.
ಬಹಳ ಒಳ್ಳೆಯ ಪ್ರಸ್ತುತಿ ರಶ್ಮಿ ಅವರೇ. ಶ್ರೀವಿದ್ಯಾಂಕಿತ ಈ ಒಂದು ಕೀರ್ತನೆಯನ್ನ ಕೇಳೋದಕ್ಕೆ ಒಂಥರ ಮೈ ರೋಮಾಂಚನ ಅಂತ ಅನಿಸ್ತು ನನಗೆ. ಯಾಕೆ ಅಂತ ಹೇಳಿದ್ರೆ ಆ ಶ್ರೀವಿದ್ಯಾ ಜಯಚಾಮರಾಜೇಂದ್ರ ಒಡೆಯರ್ ಅವರ ಒಂದು ಅಂಕಿತ ಅದು. ಇದನ್ನ ತಾವು ಪ್ರಸ್ತುತಪಡಿಸಿ ನಂಗೆ ಬಹಳ ಖುಷಿ ಪಡಿಸಿದ್ರು ನಿಜ ಹೇಳಬೇಕು ಅಂತ ಹೇಳಿದ್ರೆ.